ನೀವು ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನ ನೆನ್ಸ್ಕೊಂಡೇ ನೆನ್ಸ್ಕೊಂತೀರಾ. ಇವತ್ತು ಕೂಡ ಒಂದು ಶ್ರೀಚಕ್ರವನ್ನ ನಮ್ಮ ಕಾರ್ಯಕ್ರಮಕ್ಕೆ ನೀವು ತಗೊಂಡ್ ಬಂದ್ರಿ, ಇಲ್ಲಿ ಕೂಡ ಪೂಜೆ ಮಾಡಿದ್ರಿ.
ನನ್ನ ಯಜಮಾನ್ರಿಗೂ ನನಗೂ ಮದುವೆಯಾಗ ಮೊದಲೇ ಜಸ್ಟ್ ಒಂದು ಆಕ್ಸಿಡೆಂಟ್ ಆಯಿತು.
ಹ್ಮ್
ಅದುವರೆಗೂ ಕೂಡ ದೇವ್ರ ಪೂಜೆ ಮಾಡ್ತಾ ಇರ್ಲಿಲ್ಲ. ಒರಿಜಿನಲ್ ನಾನು ಗಂಡನ ಮನೆನೂ ಮಾಡ್ತಾ ಇರ್ಲಿಲ್ಲ, ಎಲ್ಲ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ದೇವ್ರಿಗೂ ನನಗೂ ಇನ್ನಿಲ್ಲ ಅನ್ನೋಷ್ಟು ಯುದ್ಧ, ಏನಕ್ಕೆ ಅಂತ ಗೊತ್ತಿಲ್ಲ. ಆಂಟಿ ನನ್ಗೆ ಓದ್ಲಿಕ್ಕೆ ಬರಲ್ಲ, ಯಾಕೆಂದ್ರೆ ನಾನು ಯಾವ ಶ್ಲೋಕ ಮಂತ್ರಗಳನ್ನು ಕಲ್ತವಳಲ್ಲ. ಸೊ ನನಗೆ ಅದಾದ್ಮೇಲೆ ಬೇಕಾದಷ್ಟು ಅನಾರೋಗ್ಯ ಸಮಸ್ಯೆಗಳು ಬಂತು.
ಹ್ಮ್
ಸಮಸ್ಯೆಯಲ್ಲಿ ಡಾಕ್ಟ್ರು ಹಂಡ್ರೆಡ್ ಪರ್ಸೆಂಟ್ ನೀವು ಉಳಿಯಲ್ಲ ಅಂದಾಗ ನಾನು ಉಳಿದಿದ್ದು ಒಂದೇ ದಿಕ್ಕೋ ಇವರು, ಅಮ್ಮ ನನಗೆ ಗೊತ್ತಿಲ್ಲ, ಅಟ್ಲೀಸ್ಟ್ ನನಗೆ ಸಾವಾದರೂ ಕೊಡು. ತುಂಬ ಪಾತಾಳದಲ್ಲಿ ಇದ್ದ ನಮ್ಮನ್ನ ಸಡನ್ ಆಗಿ ಮೇಲ್ ತಂದಂತಹ ಒಂದು ಅದ್ಭುತವಾದಂತಹ ಕೆಲಸ ಕಾರ್ಯ ಕೂಡ ನಡೀತು. ನೀನು ಇಲ್ಲಿ ನೀನು ಕೆಲಸನೂ ಮಾಡೋದು, ಫಲನೂ ಎಕ್ಸ್ಪೆಕ್ಟೇಷನ್ ಮಾಡೋದು ನೀನೇ ಮಾಡ್ಕೊಂತೀಯಲ್ಲ, ಆಮೇಲೆ ನಮಗ್ ನಾವೇ ಬಿಲ್ಡಪ್ ಕೊಡೋದು ನಾವು ಮಾಡಿದೀವಿ ಅಂತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, heggadde ಸ್ಟುಡಿಯೋದಲ್ಲಿ ನಿಮಗೆ ವಿವಿಧ ವಿಚಾರಗಳ ಸಮಗ್ರವಾದ ಮಾಹಿತಿ ಪ್ರತಿದಿನ ಸಿಗ್ತಾ ಹೋಗ್ತಾ ಇದೆ. ಇದ್ರ ಬಗ್ಗೆ ನನಗೂ ಕೂಡ ಬಹಳನೇ ಖುಷಿ ಇದೆ. ನಮ್ಮ ವೀಕ್ಷಕ ವೃಂದ ಇನ್ನೂ ಸಾಕಷ್ಟು ದೊಡ್ಡದಾಗ್ತಿದೆ. ಸೊ ಇದು ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕ್ರಮದ ಹಿಂದೆ ಅದರದ್ದೇ ಆದಂಥ ಒಂದು ಶ್ರಮ ಇದೆ. ಸೊ ಈ ಶ್ರಮದಲ್ಲಿ ನಾವು ಈ ಹಿಂದೆ ರೇಖಿ ಬಗ್ಗೆ ಒಂದಿಷ್ಟು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿದ್ವಿ. ಅದರಲ್ಲಿ ಗೀತಾ ಚಂದ್ರಶೇಖರ್ ಅವರು ದೂರದ ಮಂಡ್ಯದ ಕೆ ಆರ್ ಪೇಟೆಯಿಂದ ನಮ್ಮ ಸ್ಟುಡಿಯೋವರೆಗೆ ಬಂದು ಪ್ರತಿ ಒಂದು ಎಪಿಸೋಡ್ನಲ್ಲೂ ಮಾಹಿತಿಯನ್ನು ಕೊಟ್ಟರು. ಇವತ್ತು ಕೂಡ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Madam, ನಾವು ಪ್ರತಿ ಕಾರ್ಯಕ್ರಮವನ್ನು ಶುರು ಮಾಡುವಾಗ ಅಥವಾ ಇವತ್ತಿನ ಕಾರ್ಯಕ್ರಮವನ್ನು ಮಾಡುವಾಗಲೂ ಕೂಡ ನೀವು ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನ ನೆನೆಸ್ಕೊಂಡೇ ನೆನೆಸ್ಕೊಂತೀರಾ. ಇವತ್ತು ಕೂಡ ಒಂದು ಶ್ರೀಚಕ್ರವನ್ನು ನಮ್ಮ ಕಾರ್ಯಕ್ರಮಕ್ಕೆ ನೀವು ತಗೊಂಡು ಬಂದ್ರಿ, ಇಲ್ಲಿ ಕೂಡ ಪೂಜೆ ಮಾಡಿದ್ರಿ.
ಹ್ಮ್
ಸೊ ನೀವು ಬೇರೆ ಕಡೆ ಎಲ್ಲ ತಗೊಂಡು ಹೋಗ್ತಿರಲ್ಲ ಗೊತ್ತಿಲ್ಲ, ಆದರೆ ನಮ್ಮ ಸ್ಟುಡಿಯೋಗೆ ಇವತ್ತು ಪರ್ಸ್ನಲ್ ಆಗಿ ಅದನ್ನು ತಗೊಂಡು ಬಂದ್ರಿ.
ಹ್ಮ್
ನಾನು ನಿಮ್ಮ ಮಾತನ್ನೆಲ್ಲ ನೋಡುವಾಗ ಅಥವಾ ಕೇಳುವಾಗ ಏನಿದು, ಯಾಕೆ ಪ್ರತಿ ಸಲನೂ thanks ಅನ್ನ ಹೇಳ್ತಾನೆ ಇದ್ದಾರೆ ಅಂದರೆ ರೇಖಿ ಶಕ್ತಿಗೂ ಅಥವಾ ಹೊರನಾಡು ಅನ್ನ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ಏನಾದರೂ ಸಿಂಕ್ ಇದೆಯಾ?
ಹಾಂ
ಏನಾದರೂ ಮೇಡಮ್ ಅವರಿಗೆ ಆ ಸನ್ನಿಧಾನಕ್ಕೂ ಮತ್ತೆ ರೇಖಿಗೆ ಏನಾದರೂ ಅವಿನಾಭಾವ ಸಂಬಂಧ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ನನ್ನ ಒಂದು ಮನೋಭಿಲಾಷೆಯಲ್ಲಿ ಉದ್ಭವ ಆಗಿತ್ತು. ಸೊ ಹಾಗಾಗಿ ಅದ್ರ ಬಗ್ಗೆನೇ ಒಂದು ಮಾಹಿತಿಯನ್ನು ಕೇಳಬೇಕು ಅಂತ ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಮೇಡಮ್, ಯಾಕೆ ಇದೇ ರೀತಿ ನಿಮ್ಮ ಮಾತು ಮುಂದುವರಿಯುತ್ತೆ, ಅಲ್ಲಿಗೂ ನಿಮಗೂ ಏನಾದರೂ ಅವಿನಾಭಾವ ಸಂಬಂಧ ಇದೆಯಾ ಅಂತ?
ಖಂಡಿತ ಸರ್. ಆ ಈ ಒಂದು ಸರ್ ಅವ್ರ ಮಾತಿಗೆ ಉತ್ತರ ಕೊಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತಾ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಜಗನ್ಮಾತೆಯ ಅನುಗ್ರಹ ಎಲ್ಲರ ಮೇಲಿರಲಿ.
ಹೌದು.
ಏನು ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡ್ತಾರೆ ಎಲ್ಲರೂ ಕೂಡ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗುವಂಥದ್ದಾಗಲಿ.
ಹ್ಞೂ ಹ್ಞೂ
ಸಾಮಾನ್ಯ ಹೇಳಿದ್ರೆ ನಾನು ಸಾಮಾನ್ಯ ಸರಿಸುಮಾರು ಒಂದು ಐದಾರು ವರ್ಷಗಳಿಂದ ಶ್ರೀಚಕ್ರ ನನ್ನ ಮನೆಗೆ ಬಂದು ಒಂದು ಐದಾರು ವರ್ಷ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ಬರೋದು ಕೂಡ ಅದೊಂದು ನನ್ನ ಜೀವನದಲ್ಲಿ ನಡೆದಿರುವಂಥದ್ದು ಎಲ್ಲ ಘಟನೆಗಳು ಸಹ ಗೊತ್ತಿಲ್ಲ, ಏನು ಅಮ್ಮನವರನ್ನೇ ನಡೆಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಇದುವರೆಗೂ ನನ್ನ ಮನೆ ದೇವರ ಮನೆಯನ್ನ ಬಿಟ್ಟರೆ ನೆಕ್ಸ್ಟು ಅದು ಏನಾದರೂ ಹೊರಗಡೆ ಅಂತ ಬಂದಿದ್ರೆ ಅದು ನಿಮ್ಮ ಮನೆ heggadde ಚಾನಲಿಗೆ ಮಾತ್ರ.
ಹ್ಞೂ ಎಸ್ ವಾವ್.
ಯಾಕೆಂದ್ರೆ ಗೊತ್ತಿಲ್ಲ, ನಾನು ಬೆಳಿಗ್ಗೆ ಹೋಗುವಾಗ ನನಗನ್ನಿಸ್ತು ನನ್ನನ್ನು ತೊಗೊಂಡು ಹೋಗಲ್ವಾ ಅಂತ ಹೇಳ್ದಾಗಾಯ್ತು.
ಹಾಂ ವಾ
ಏ ಯಾವತ್ತೂ ನನಗೆ ಈ ಥರ ಫೀಲ್ ಆಗಿಲ್ಲ. ಸೊ ಅವ್ರನ್ನ ತೊಗೊಂಡು ಹೋಗು ಅನ್ನೋ ಥರ ಆಗ್ತಾ ಇದೆ ಅಂದಮೇಲೆ ಗೊತ್ತಿಲ್ಲ ಅಮ್ಮನವ್ರು ಏನೋ ವಿಸ್ಮಯ ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗ್ತಾ ಇರ್ಬೋದು, ನನಗದು ಗೊತ್ತಿಲ್ಲ.
ಹಾಂ ಓಕೆ ಓಕೆ ಓಕೆ
ಸೊ ಅದಾಗ್ತಾ ಇದ್ದಾಗೆ ಆಯಿತು, ಸರಿ ಅಮ್ಮ ನೀವೇ ಬರ್ತೀನಿ ಅಂದಮೇಲೆ ನಾನು ಕರ್ಕೊಂಡು ಹೋಗೋದಿಲ್ಲ ಅನ್ನೋದು ಬೇಡ.
ಹೌದು ಹೌದು.
ಸೊ ಕರ್ಕೊಂಡು ಬಂದೆ ನಾನು. ಅದನ್ನೇ ನಾನು ಹೇಳ್ಕೊಂಡು ಕೂಡ ಬಂದೆ ನನ್ನ ಸ್ಟೂಡೆಂಟ್ ಹತ್ರ, ಸರ್ ಇದೇ ಫಸ್ಟ್ ಟೈಮ್ ನನ್ನ ಮನೆಯಿಂದ ಹೊರಗಡೆ ಬರ್ತಾ ಇದ್ದಾಳೆ ನನ್ನ ಅಮ್ಮ, ಅದು heggadde ಚಾನಲಿಗೆ ಬರ್ತಾ ಇದ್ದಾರೆ.
ಹಾಂ ವಾವ್ ಹಾಂ ಹಾಂ ಹಾಂ
ಸೊ ಆಮೇಲೆ ಇನ್ನೊಂದು ಖುಷಿ ವಿಚಾರ, ಸೊ ಇಲ್ಲಿ ಏನು ನಿಮ್ಮ heggadde ಚಾನಲ್ ಹೊಸದಾಗಿ ಆರಂಭ ಮಾಡಿರುವಂತಹ ಈ ಒಂದು ಸ್ಟುಡಿಯೋದಲ್ಲಿ ಪ್ರಪ್ರಥಮವಾಗಿ ಅಮ್ಮನವರ ಶ್ರೀಚಕ್ರ ಪೂಜೆಯಿಂದನೇ ಆರಂಭ ಆಗಿರೋದು ಇದು ವಿಸ್ಮಯವೇ ಸರಿ ನನಗೆ.
ಹೌದು ಹೌದು. ಎಸ್
ಯಾಕೆಂದ್ರೆ ಇದು ಪ್ರಥಮ ವಿಡಿಯೋ ಈಗ ಮಾಡ್ಬೋದು ಪರಿಕಲ್ಪನೆಯೇ ಇಲ್ಲ, ಇದು ನಿಮಗೂ ಇಲ್ಲ ನನಗೂ ಇಲ್ಲ.
ಹೌದು.
ನಾನು ಬರುವಾಗ ನನಗೆ ಸೆನ್ಸ್ ಆಯಿತು, ನಾನು ತೊಗೊಂಡು ಬಂದೆ.
ಓಕೆ.
ಸೊ ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವರು ನನ್ನ ಉಸಿರಾಟ. ಹೆಂಗೆ ದೇವ್ರನ್ನೇ ನಂಬ್ದಾನೆ ಇರೋ ಹೆಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆಲ್ಲ ಪೂಜೆ, ಅದಕ್ಕೆಲ್ಲ ಬೇರೆ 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 ಪೂರಕವಾದ ಕಾರಣಗಳು ಸೃಷ್ಟಿಯಾಯಿತು.
ಹ್ಞೂ ಹ್ಞೂ
ತದನಂತರ ನನಗೆ ಗೊತ್ತಿಲ್ಲದ ರೀತಿ ಒಂದು ಕಲ್ಲನ್ನು ಕೂಡ ಶಿಲೆಯಾಗಿಸಿ ಬಲ್ಲಂತಹ ವ್ಯಕ್ತಿಗಳು ಬರ್ತಾರಂತೆ ಜೀವನದಲ್ಲಿ.
ಹೌದು.
ಸೊ ನನ್ನ ನನ್ನ ಯಜಮಾನ್ರಿಗೂ ನನಗೂ ಮದುವೆಯಾಗ ಮೊದಲೇ ಜಸ್ಟ್ ಒಂದು ಆಕ್ಸಿಡೆಂಟ್ ಆಯಿತು.
ಹ್ಞೂ
ಅದುವರೆಗೂ ಕೂಡ ದೇವ್ರ ಪೂಜೆ ಮಾಡ್ತಾ ಇರಲಿಲ್ಲ, ಒರಿಜಿನಲ್ ನಾನು ಗಂಡನ ಮನೆಯೂ ಮಾಡ್ತಾ ಇರಲಿಲ್ಲ, ಎಲ್ಲ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ
ದೇವ್ರಿಗೂ ನನಗೂ ಇನ್ನಿಲ್ಲ ಅನ್ನೋಷ್ಟು ಯುದ್ಧ, ಏನಕ್ಕೆ ಅಂತ ಗೊತ್ತಿಲ್ಲ.
ಹ್ಞೂ
ಬಟ್ ಇವಾಗ ಗೊತ್ತಿಲ್ಲ, ಅಮ್ಮನ ಬಿಟ್ಟರೆ ಪ್ರಪಂಚ ಇಲ್ಲ ಹಾಗಿದ್ದವಳು. ಸೊ ಅಲ್ಲಿ ಏನಾಯ್ತಂದ್ರೆ ನಮ್ಮ ಹಸ್ಬೆಂಡ್ ಏನಾಯಿತು, ಸಡನ್ ಆಗಿ ಎಮ್ಮೆ ಅಡ್ಡ ಬಂತು. ಇವ್ರು ಸೀದಾ ಹೋಗಿ ಒಂದು ಚರಂಡಿ ಒಳಗಡೆ ಇವ್ರು ಲ್ಯಾಂಡ್ ಆದರು, ಬಿದ್ದವಳು ನಾನೇ.
ಹ್ಞೂ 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 ಹ್ಞೂ
ಸೊ ನನಗೆ ಮಂಡಿ ಫುಲ್ ಎಲ್ಲ ಏಟಾಗ್ಬಿಟ್ಟಿತ್ತು. ಜಸ್ಟ್ ಒನ್ ಮಂತ್ ಆಗಿತ್ತು ಅಷ್ಟೇ. ಸಾಮಾನ್ಯ ಗೊತ್ತಿರುತ್ತೆ, ಹಳ್ಳಿ ಕಡೆ ಗೊತ್ತಿರುತ್ತೆ, ಮೊದಲೇ ಮಾತಾಡ್ತಾರೆ, ಎಂಥ ಕಾಲ್ಗುಣನೂ ಗೊತ್ತಿಲ್ಲ, ಇವ್ರಿಗೇನಾರು ಆಗಿದ್ರೆ ಏನು ಬಿಡ್ತಿದ್ರಾ, ಓ ಬಂದಿದ್ದು ಕಾಲ್ಗುಣ ಹೊಸದ್ರಲ್ಲೇ ಏನೋ ಗಂಡನ್ಗಾಗೋಯ್ತು, ದರಿದ್ರ ಅದು ಇದು ಅಂತೆಲ್ಲ ಹಣೆ ಪಟ್ಟಿ ಹಿಂಗೆ ಹಚ್ಚಿಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೇನಾರು ಆಗಿದ್ರೆ ಏನು ಮಾಡಬೇಕಾಗಿತ್ತು? ನನಗೆ ಫಸ್ಟ್ ಟೈಮ್ ಭಯಾನೂ ಸ್ಟಾರ್ಟ್ ಆಗಿದೆ ಅಲ್ಲಿ. ಅದುವರೆಗೂ ನಾನು ಭಯ ಪಟ್ಟೋಳೆ ಅಲ್ಲ. ಹಂಗೇನಾರು ಆಗ್ಬಿಟ್ಟಿದ್ರೆ ಓ ದೇವ್ರೇ ನೋಡಿ, ದೇವ್ರು ನಂಬಲ್ಲ ಆದರೂ ದೇವ್ರೇನೋ ಹೆಸರು ಬರುತ್ತೆ, ಏನಾರು ಆಗ್ಬಿಟ್ಟಿದ್ರೆ ಯಾಕೆ ಹಿಂಗಾಯ್ತು ಟೆನ್ಷನಲ್ಲಿದ್ದೆ. ನನ್ನ ಅತ್ತೆನವರ ಫ್ರೆಂಡ್ ಒಬ್ರು ಇದ್ದಾರೆ, ಮಂಗಳ ಆಂಟಿ ಅಂತ.
ಹ್ಞೂ
ನಾವು ಮೂಲ ಫಸ್ಟ್ ಎಲ್ಲ ಇದ್ದಿದ್ದು ನಂಜನಗೂಡಿನಲ್ಲಿ, ಅವರಲ್ಲಿ ಬರ್ತಾಯಿದ್ರು. ಅವರು ತುಂಬ ಅಮ್ಮನವರ ಉಪಾಸಕರು.
ಓಕೆ.
ಆ ಲಲಿತಾ ಪರಮೇಶ್ವರಿ ಸಹಸ್ರನಾಮ ಹೇಳೋದು, ಪೂಜೆ ಮಾಡೋದು, ಇದೇ ಅವ್ರ ಕೈಂಕರ್ಯ. ಇದೆಲ್ಲ ಆದಮೇಲೆ ಅವ್ರು ಒಮ್ಮೆ ಬಂದಾಗ ನಾನು ಫುಲ್ ಇದೇ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಹಂಗಾಗ್ಬಿಟ್ಟಿದ್ರೆ ಏನಾಗ್ತಾ, ಡಿಪ್ರೆಷನಲ್ಲಿ ಏನಾಯಿತು ಅಂದರೆ ಸಾಮಾನ್ಯ ಗೊತ್ತಾಗುತ್ತೆ ಒಬ್ರು ನೋಡಿದಾಗ. ಸೊ ಏನೋ ಒಂಥರ ಯಾಕೆ ಇಷ್ಟೊಂದೆಲ್ಲ ಆಗಿದೆಯಾ, ಏನಿಲ್ಲ ಆಂಟಿ ಈ ಥರ ಹಿಂಗೆ ಆಕ್ಸಿಡೆಂಟ್ ಆಯಿತು, ತೋರಿಸು, ಕಾಲು ತೋರಿಸ್ದೆ, ಫುಲ್ಲು ಕಾಲು ಸ್ವಲ್ಪ ಮಂಡಿ ಚಿಪ್ಪೆಲ್ಲ ಏಟಾಗ್ಬಿಟ್ಟಿತ್ತು. ಅದಾದಮೇಲೆ ಆಯಿತು ನೀನು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ತಾಯಿ ಹೆಸರಲ್ಲಿ ದೀಪ ಹಚ್ಚು, ಮಾಂಗಲ್ಯಕ್ಕೆ ಅರ್ಶಿನ ಕುಂಕುಮ ಹಚ್ಚು.
ಹ್ಮ್ ಓಕೆ.
ಅರ್ಶಿನ ಕುಂಕುಮ ಹಚ್ತೀವಿ, ಅದು ಪ್ರತೀತಿ.
ಹೌದು.
ಆದರೆ ದೀಪ ಹಚ್ಚೋದು ನನಗೆ ಸ್ವಲ್ಪ ಅಸಾಧ್ಯ. ದೇವ್ರನ್ನೇ ನಂಬ್ದಾನೆ ಇರೋದು, ಎಲ್ಲಿಂದ ದೀಪ ಹಚ್ಚೋದು?
ಹಾಂ.
ಅದಾದ್ಮೇಲೆ ಆಂಟಿ ತಪ್ಪು ತಿಳ್ಕೊಬೇಡಿ, ನನಗೆ ಅವ್ರ ಬಗ್ಗೆ ತುಂಬ ಗೌರವ. ಯಾಕೆಂದರೆ ಮೌಲ್ಯಯುತವಾಗಿ ಹೇಗೆ ಬದುಕಬೇಕು ಮನುಷ್ಯ ಅಂತ ತಿಳ್ಕೊಬೇಕಂದ್ರೆ ಕೆಲವೊಬ್ರು ಹಿರೀಕರ ಸಹವಾಸ ಇರಬೇಕು.
ಹ್ಮ್. ಹೌದು.
ಸೊ ಅವರಲ್ಲಿ ಒಂದು ಸರಳತೆ, ಮುಗ್ಧತೆ ಮತ್ತು ಅದ್ಭುತವಾದಂತಹ ನಂಬಿಕೆ ಎಲ್ಲವನ್ನ ಎಂತಹ ಸಮಸ್ಯೆ ಹೇಳಿದ್ರು ಅವ್ರು ತುಂಬ ಈಸಿಯಾಗಿ ತೊಗೊತಾರೆ.
ಹ್ಮ್. ಹ್ಮ್ ಹ್ಮ್.
ಏ ಪುಟ್ಟ ಅದು ಇಷ್ಟೇ ಕಣೋ. ಸೊ ಅದಿರುತ್ತಲ್ಲ, ಬ್ರಹ್ಮಾಂಡವನ್ನು ಬೆಟ್ಟದಷ್ಟು ಸಮಸ್ಯೆ ಕೂಡ ಏನು ಇಲ್ಲ ಅಂತ ಹೇಳೋರು ಒಬ್ರು ಇರಬೇಕು, ಆಗ ಅದು ಏನು ಅಲ್ಲ ಅನ್ಸುತ್ತೆ.
ಹೌದು.
ಸೊ ಆಗ ಅವ್ರು ಹೇಳಿದ್ರು, ಓಕೆ ಒಂದು ಕೆಲಸ ಮಾಡು. ಅವರು ಅಷ್ಟು ದಿನ ಉಪಾಸನೆ ಮಾಡಿದಂತಹ ಪುಸ್ತಕವನ್ನು ತೆಗೆದ್ರು, ಲಲಿತಾ ಸಹಸ್ರನಾಮ ಬುಕ್ಸ್ ಅದು ತೆಗೆದು ನನ್ನ ಕೈ ಕೊಟ್ಟರು.
ಹ್ಮ್. ಓಕೆ.
ನನಗೆ ಈ ಕತೆ ಕಾದಂಬರಿ ಕವನಗಳನ್ನ ಬರೆಯುವಂಥದ್ದು, ಕತೆ ಕಾದಂಬರಿಗಳನ್ನ ಬರೆಯುವಂಥದ್ದು, ಓದೋವಂಥದ್ದು ಹುಚ್ಚು ಗೀಳು ಇದೆ ನನಗೆ.
ಹ್ಮ್.
ಸಾಮಾನ್ಯ ಇವಾಗಲೂ ಕೂಡ ನನ್ನ ಯಾರು ರೇಖಿ ಮಾಸ್ಟರ್ನ ನಕ್ ನಾನು ಸುಮಾರು ಪೋಸ್ಟ್ಗಳನ್ನ ತೆಗೆದುಬಿಟ್ಟಿದ್ದೀನಿ. ಕತೆ ಕ ಕವನಗಳನ್ನ ಬರೆಯುವಂಥದ್ದು, ಪೋಸ್ಟ್ ಮಾಡುವಂಥದ್ದು ಇದೇ ನನ್ನ ಕೆಲಸ ಆಗ್ತಿತ್ತು ಫಸ್ಟ್ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಏನಾಯಿತು, ನಾನು ತುಂಬ ಯಂಡಮೂರಿ ವೀರೇಂದ್ರನಾಥ್ ಅವರ ಮತ್ತು ಕುವೆಂಪು ಅವರ ಒಂದು ಕೃತಿಗಳಿಗೆ ತುಂಬ ನಾನು ಪ್ರಿಯೆ.
ಹ್ಮ್ ಹ್ಮ್.
ಅವ್ರ ಕಾದಂಬರಿಗಳನ್ನ ಓದೋವಂಥದ್ದು, ಇದು ಮಾಡುವಂಥದ್ದು, ಮತ್ತು ನರಸಿಂಹಸ್ವಾಮಿಯವರ ಕಾದಂಬರಿಗಳನ್ನು ಓದುವಂಥದ್ದು, ಇದೆಲ್ಲ ಒಂದು ಹವ್ಯಾಸ ಇರುತ್ತೆ.
ಓಕೆ ಓಕೆ.
ಈ ಬುಕ್ಸ್ ಓದೋರಿಗೆ ಅದೇ ಒಂದು ಗೀಳಿರುತ್ತೆ.
ಹೌದು. ಹೌದು.
ಸೊ ಅದೆಲ್ಲ ಏನಾಯಿತು, ಅದು ಆಂಟಿ ಗೊತ್ತಿತ್ತು. ನನ್ನ ಮನೆಗೆ ಹೆಣ್ಣು ನೋಡೋಕೆ ಬಂದಾಗ ನೋಡಿದ್ರು, ಎಲ್ಲ ಬುಕ್ಸ್ಗಳು ಬಂಡಲ್ ಇರುತ್ತಲ್ಲ, ಓ ಇಷ್ಟೆಲ್ಲ ಕತೆ ಕಾದಂಬರಿ ಎಲ್ಲ ಓದ್ತೀಯ ನೀನು?
ಹ್ಮ್. ಓಕೆ.
ಹ್ಞೂ ಆಂಟಿ ಓದ್ತೀನಿ, ಯಾವಾಗಲಾದ್ರು ಫ್ರೀ ಆದಾಗ ಓದ್ತಾ ಇರ್ತೀನಿ.
ಹ್ಮ್.
ಸೊ ಹಂಗಿದ್ರೆ ಒಂದು ಕೆಲಸ ಮಾಡು, ಆ ಬುಕ್ಸ್ ಕೊಟ್ಟರು, ಇದನ್ನು ಡೈಲಿ ಓದು.
ಹ್ಮ್.
ಲಲಿತಾ ಸಹಸ್ರನಾಮ ಅಂತ ನೋಡ್ತಾ ಇದ್ದಾಗೆ ಫುಲ್ ಒಳಗಡೆಯಿಂದ ಮನಸ್ಸು ರಿಜೆಕ್ಟ್.
ಹ್ಮ್ ಹ್ಮ್.
ಏ ಇಲ್ಲ ಆಂಟಿ, ನಾನು ಅಷ್ಟು ದೇವ್ರನ್ನ ನಂಬಲ್ಲ, ಬೇಡ. ಸರಿ, ನಿನಗೆ ನನ್ನ ಮೇಲೆ ಗೌರವ ಇದೆಯಾ? ಹಾಂ ಆಂಟಿ ಇದೆ. ಸರಿ, ಹಾಗಿದ್ಮೇಲೆ ಈ ಪುಸ್ತಕವನ್ನು ಓದು. ಆಂಟಿ ನನಗೆ ಓದ್ಲಿಕ್ಕೆ ಬರಲ್ಲ, ಯಾಕೆಂದ್ರೆ ನಾನು ಯಾವ ಶ್ಲೋಕ ಮಂತ್ರಗಳನ್ನು ಕಲ್ತವಳಲ್ಲ.
ಹ್ಮ್.
ಮೂಲತಃ ನಾವು ಗೌಡ್ರು ಅಲ್ವಾ, ನಮ್ಮಲ್ಲಿ ಪೂಜಾ ಪದ್ಧತಿ ಕಡಿಮೆ, ಈ ಕೃಷಿನೇ ಜಾಸ್ತಿ, ಎಲ್ಲರಿಗೂ ಗೊತ್ತು.
ಹ್ಮ್ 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 ಹ್ಮ್. ಹೌದು. ಹೌದು.
ನನಗೆ ಯಾವುದೇ ಶ್ಲೋಕ, ಈಗ ನೀವಾದರೆ ಬ್ರಾಹ್ಮಣರು, ನಿಮ್ಗೆ ಗೊತ್ತಿರುತ್ತೆ ನೋಡಿ, ಬ್ರಾಹ್ಮಣರು ನಮ್ಮ ತಾ ನಮ್ಮ ಅತ್ತೆಗೆ ಸ್ನೇಹಿತರು, ನಿಮ್ಗೆ ಗೊತ್ತಿರುತ್ತೆ. ತಪ್ಪು ಸರಿ ಯೋಚನೆ ಮಾಡಬೇಡ, ಯಾವ ಪದಗಳು ಉಲ್ಲೇಖಗಳು ತಪ್ಪು ಸರಿಯಾದರೂ ತಾಯಿ ಶಿಕ್ಷೆ ಕೊಡಲ್ಲ.
ಹ್ಮ್ ಹ್ಮ್.
ಜಸ್ಟ್ ನೀನು ಅದನ್ನು ಹೆಂಗೆ ಓದು ಗೊತ್ತಾ ಮಗಳೇ, ಜಸ್ಟ್ ಡೈಲಿ ಒಂದೇ ಲೈನ್ ಓದು, ಹೆಂಗೆ ಬರುತ್ತೋ ಹಂಗೆ ಓದು, ನಾಲ್ಗೆ ಹೆಂಗೆ ಹೊರಳುತ್ತೋ ಹಂಗೆ ಹೊಳ್ಸೋದು, ನೀನು ತಲೆ ಕೆಡಿಸ್ಕೋಬೇಡ.
ಹ್ಮ್.
ಆಯಿತು ಆಂಟಿ, ಡೈಲಿ ಒಂದೊಂದೇ ಲೈನ್ ಓದ್ತೀಯಾ? ಹಾಂ ಆಂಟಿ ಆಯಿತು ಓದ್ತೀನಿ, ನಿಮಗೋಸ್ಕರ ನನಗೋಸ್ಕರ. ಒಂದ್ಸಲ ನಾನು ಮಾತು ಕೊಟ್ಟ ಮೇಲೆ ತಪ್ಪಲ್ಲ.
ಹ್ಮ್.
ಆಯ್ತು ಆಂಟಿ ನಿಮಗೋಸ್ಕರ ಓದ್ತೀನಿ. ಹೇಗೂ ಓದೋದು ಓದ್ತೀಯ ಮಗಳ, ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಐದು ಗಂಟೆ ಆಗಿ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಓದ್ಬಿಡು.
ಹಾಂ ಹಾಂ.
ಹೌದಾ, ಸ್ನಾನ ಮಾಡ್ಕೊಂಡ? ಸರಿ ಬಿಡಿ ಆಂಟಿ, ಓದ್ತೀನಿ ಮೇಲೆ ಇನ್ನೇ ಸ್ನಾನ ಮಾಡಿದ್ರಿ ಅಂತ ಹೆಂಗೋ ಆರು ಗಂಟೆಗೆ ಹೇಳ್ತಾ ಇದ್ವಿ, ಐದು ಗಂಟೆಗೆ ಎದ್ರೆ ಮುಗೀತು.
ಹಾಂ. ಹೌದು. ಹಾಂ ಹಾಂ.
ಆಯ್ತು ಆಂಟಿ ಐದು ಗಂಟೆಗೆ ಎದ್ದು ಹೆಂಗೂ ಸ್ನಾನ ಮಾಡಿ ಓದ್ತೀಯಲ್ವ ಮಗಳೇ, ಹಾಗೆ ದೇವ್ರ ಮನೇಲಿ ಕೂತು ಓದ್ಬಿಡು.
ಹ್ಮ್. ಹ್ಮ್.
ಕಲ್ಲನ್ನ ಶಿಲೆಯಾಗಿ ಕೆತ್ತೋ ಗುಣ ಶಿಲ್ಪಿಗಷ್ಟೇ ಇರುತ್ತೆ.
ಹೌದು.
ಆಗ ಹೌದಾ ಸರಿ ಆಂಟಿ ಆಯ್ತು, ನಾನು ದೇವ್ರ ಮನೆಯಲ್ಲಿ ಓದ್ಬೇಕಾ, ಸ್ನಾನ ಮಾಡ್ತೀವಿ ಆಯ್ತು ಬಿಡಿ ಆಂಟಿ ಓದೋಣ. ಹೆಂಗೂ ದೇವ್ರ ಮನೆಗೆ ಹೋಗಿರ್ತೀಯಲ್ವ ಮಗಳೇ, ಹೊರಗಡೆ ಹೆಂಗೂ ಹೂಗಳು ಯಾವಾಗಲೂ ಬಿಟ್ಟಿರ್ತಾವಲ್ಲ, ಒಂದು ಸ್ವಲ್ಪ ಹೂಗಳನ್ನ ಕಿತ್ಬಿಟ್ಟು ಎಲ್ಲ ದೇವ್ರಗಳ ಮೂರ್ತಿ ಮೇಲೆ ಇಟ್ಬಿಟ್ಟು ಮುಡಿಸ್ಬಿಟ್ಟು ಓದ್ಬಿಡು.
ಹ್ಮ್
ಎಷ್ಟು ಈಸಿಯಾಗಿ ಕೆತ್ತುತ್ತಾ ಇದಾರೆ, ನಾನು ಕೆತ್ತುತ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್
ಹೌದಾ ಸರಿ ಆಂಟಿ ಆಯಿತು ಬಿಡಿ ಆಂಟಿ, ನೈಟ್ ಟೈಮ್ ಹೂ ಬಿಡಿಸಿಟ್ಟಿರ್ತೀನಿ, ಬೆಳಗ್ಗೆ ಮಡಿಸ್ಬಿಟ್ಟು ಮಾಡಿ ಓದ್ತೀನಿ ಬಿಡಿ. ಹೆಂಗೂ ಹೂ ಎಲ್ಲ ಮಡಿಸಿ ಎಲ್ಲಾನು ಓದ್ತೀಯಲ್ವ ಮಗಳ, ಆ ಕಡೆ ಈ ಕಡೆ ಜ್ಯೋತಿ ಬೆಳಗ್ಬಿಡು, ದೀಪ ಹೊತ್ತಿಸ್ಬಿಟ್ಟು ಹೂ ಇಟ್ಬಿಟ್ಟು ಅಮ್ಮನವ್ರ ಮುಂದೆ ಇದು ಓದು.
ಹ್ಮ್ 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 ಹ್ಮ್
ಹೆಂಗ ಕಡಿದ್ರು ಗೊತ್ತಾ, ಆ ಕಗ್ ಇಂಥ ಕಗ್ಗಲ್ಲನ್ನ ಕಡ್ದಿದ್ದು ಶಿಲ್ಪಿ ಅವರು.
ಹ್ಮ್
ನಾನು ಇವತ್ತಿಗೂ ಕೂಡ ಅವ್ರಿಗೆ ಆಭಾರಿಯಾಗಿದ್ದೀನಿ.
ಹ್ಮ್
ಸೊ ಅದಾದ್ಮೇಲೆ ಸರಿ ಆಯ್ತು ಓದೆ, ನನಗೆ ಗೊತ್ತಿಲ್ಲ ಯಾವುದೋ ಹಿಂದಿನ ಜನ್ಮದ ಲಿಂಕ್ ಇರಬೇಕು ಏನೋ ಗೊತ್ತಿಲ್ಲ. ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನಾಳೆಯಿಂದನೇ ಶುಕ್ರವಾರ ಆರಂಭ ಮಾಡಬೇಕು. ಬೆಳಗ್ಗೆ ಐದು ಗಂಟೆಗೆ ಎದ್ದೆ, ಹಿಂದಿನ ದಿನನೇ ಹೂ ಬಿಡಿಸಿಟ್ಟಿದ್ದೆ, ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದೆ.
ಓಕೆ. ಹ್ಮ್ ಹ್ಮ್
ಸೊ ಅಲ್ಲಿ ಬರುತ್ತೆ ಒಂದೊಂದು ಅದ್ಭುತ ಈ ರಜತದಳ ಶೃಂಗಾರ ಮಧ್ಯಸ್ಥಾಯೇ ನಮೋ ನಮಃ ಈ ರೀತಿ ಬರುತ್ತೆ ಅಮ್ಮನವರ ಆ ಒಂದು ಶತನಾಮಾವಳಿ ಆರಂಭ ಆಗುತ್ತೆ, ಅಷ್ಟೋತ್ತರಗಳು ಆರಂಭ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಮಾಡುವಾಗ ನನ್ಗೇನಾಗ್ತಿತ್ತು ಅಂತ ಅಂದರೆ, ಒಂದೊಂದು ಶ್ಲೋಕಗಳನ್ನ ಹೇಳುವಾಗ ಏ ಒಂದು ಹೇಳಿದ್ಮೇಲೆ ಒಂಥರ ಹೊರಡ್ಸೋದಕ್ಕೆ ಚೆನ್ನಾಗಿದೆಯಲ್ಲ, ತಡಿ ಇನ್ನೊಂದು ಓದೋಣ ಇನ್ನೊಂದು ಓದೋಣ, ಒಂದು ಹೋಗಿ ಹದಿನೆಂಟು ಆಗ್ತಿತ್ತು, ಹದಿನೆಂಟು ಹೋಗಿ ನೂರ ಎಂಟು ಆಗ್ತಿತ್ತು.
ಎಸ್. ಓಕೆ ಓಕೆ.
ಸೊ ಒಂದು ಎರಡು ಮೂರು ದಿನದೊಳಗಡೆ ಏನಾಯ್ತು ಅಂದ್ರೆ ನನಗೆ ಗೊತ್ತಿಲ್ದಾನೆ ನಾನೇ ಅಡಿಕ್ಟ್ ಆದೆ.
ಹ್ಮ್
ಅದಾದ್ಮೇಲೆ ಪ್ರತಿಯೊಂದನ್ನು ನಾನು ಪಠಣೆ ಮಾಡುವಾಗ ಅಮ್ಮನವರು ಒಂದೊಂದು ರೂಪದಲ್ಲಿ ನನಗೆ ಕಾಣಿಸ್ತಾ ಇದ್ದಾರೆ ಅನ್ನೋ ಫೀಲ್ ಆಗ್ತಿತ್ತು. ಸೊ ಗಿರೀಶ ಬದ್ಧ ಮಾಂಗಲ್ಯ ಮಂಗಳಾಯೇ ನಮೋ ನಮಃ. ಹೌದಾ? ಸೊ ಆಕೆ ಅದ್ಭುತವಾಗಿ ಆ ಮಾಂಗಲ್ಯ ಧಾರಣೆಯನ್ನ ಮಾಡಿ ಶಿವನನ್ನ ಮದುವೆ ಆಗಿರುವಂತಹ ಆ ಪಾರ್ವತಿ ದೇವಿನೇ ಎದುರುಗಡೆ ಕೂತಿದ್ದಾರೆ ಅನ್ನೋ ಫೀಲ್ ಆಗ್ತಿತ್ತು. ನನ್ಗೆ ಅರ್ಥನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ನಾವು ಮೊದಲೇ ನಾವು ಬ್ರಾಹ್ಮಣರಲ್ಲ, ನಮ್ಗೇನು ಗೊತ್ತಿಲ್ಲ, ಏನಿದು ಒಂಥರ ಚೆನ್ನಾಗಿದೆಯಲ್ಲ, ಇಲ್ಲಿ ಓದಿ ಅಲ್ಲಿ ನೋಡಿದ್ರೆ ಒಂದು ರೂಪ ಚೇಂಜ್ ಆಗುತ್ತಲ್ಲ, ಆ ರೀತಿ ಇನ್ ಡೆಪ್ತ್ ಓದೋಣ ನಾನು.
ಹ್ಮ್ ಹ್ಮ್
ಸೊ ನನಗೆ ಅದಾದ್ಮೇಲೆ ಬೇಕಾದಷ್ಟು ಅನಾರೋಗ್ಯ ಸಮಸ್ಯೆಗಳು ಬಂತು.
ಹ್ಮ್
ಸಮಸ್ಯೆಯಲ್ಲಿ ಡಾಕ್ಟ್ರು ಹಂಡ್ರೆಡ್ ಪರ್ಸೆಂಟ್ ನೀವು ಉಳಿಯಲ್ಲ ಅಂದಾಗ ನಾನು ಉಳಿದಿದ್ದು ಒಂದೇ ದಿಕ್ಕೋ ಇವರು, ಅಮ್ಮ ನನಗೆ ಗೊತ್ತಿಲ್ಲ, ಅಟ್ಲೀಸ್ಟ್ ನನಗೆ ಸಾವಾದರೂ ಕೊಡು, ಅಥವಾ ಈ ಒಂದು ಶಿಕ್ಷೆಯಿಂದ ಮುಕ್ತಿ ಕೊಡು, ನಾನು ಕೆಲಸ ಮಾಡ್ಬೇಕಷ್ಟೆ, ನಾನಿರೋ ಕಡೆ ನಾನು ಕೆಲಸ ಮಾಡಿ ಜೀವನ ಮಾಡ್ಬೇಕಷ್ಟೆ.
ಹ್ಮ್ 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 ಹ್ಮ್
ಆ ರೀತಿ ಓದೋಳು ನನ್ನ ಪೂಜೆ. ಆ ತಾಯಿ ಅನುಗ್ರಹ, ಆ ಎಲ್ಲ ಕಾಯಿಲೆಗಳು ಹೆಂಗೆ ಓದು ಅಂತ ಗೊತ್ತಿಲ್ಲ, ಆ ಎಲ್ಲ ಸಮಸ್ಯೆಯಿಂದ ಹೆಂಗೆ ಹೊರಗಡೆ ಬಂದು ಹೆಂಗೆ ಗೊತ್ತಿಲ್ಲ.
ಹ್ಮ್
ರೇಖಿ ಅನ್ನೋದು ಅದ್ಭುತವಾಗಿ ನಾನು ಒಳಗಡೆ ಬಂತು. ಅದಾದ್ಮೇಲೆ ಏನೋ ಒಂದು ಸಮಸ್ಯೆ ಬಂತು, ಯಾರೋ ಒಬ್ರು ಹೀಗೆ ಹೇಳಿದ್ರು, ಅನ್ನಪೂರ್ಣೇಶ್ವರಿ ಅಮ್ಮನವರ ವ್ರತ ಮಾಡಿ ಐವತ್ತೆರಡು ವಾರಗಳ ಕಾಲ ನಾನ್ ವೆಜ್ನ ಬಳಸಬಾರ್ದು, ಒಂದು ವರ್ಷ ಹೆಚ್ಚು ಕಡಿಮೆ ಒಂದು ವರ್ಷ ನೀವು ನಾನ್ ವೆಜ್ನ ಬಳಸಬಾರ್ದು, ವ್ರತ ಮಾಡಿ ಅಂತ ಅಂದರು.
ಹ್ಮ್ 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 ಹ್ಮ್
ಸರಿ ವ್ರತ ಮಾಡಿ ಅಂದ್ರಲ್ಲ, ಸೊ ಆ ಸಂದಿಗ್ಧ ಪರಿಸ್ಥಿತಿ ಕಷ್ಟ ಅನ್ನೋದು ಎಲ್ಲರಿಗೂ ಬರುತ್ತೆ. ನೀವು ಎಷ್ಟು ಎಕರೆ ಜಮೀನು ಇಟ್ಟಿದ್ರು ಬರುತ್ತೆ, ಕಾಳು ಒಂದೊತ್ತು ಊಟಕ್ಕೆ ಕೂಡ ಕಷ್ಟಪಡುವಂಥ ಸಮಯ ನಮಗೂ ಬರುತ್ತೆ, ನಾವು ಎಲ್ಲಾನು ಫೇಸ್ ಮಾಡಿದ್ದೀವಿ.
ಹೌದು.
ಆ ಸಂದರ್ಭದಲ್ಲಿ ಏನಾಯಿತು, ಅನ್ನಪೂರ್ಣೇಶ್ವರಿ ವ್ರತವನ್ನು ಹೇಗೆ ಮಾಡಬೇಕು ಅನ್ನೋದೆಲ್ಲ ತಿಳಿಸ್ಕೊಟ್ರು. ತಿಳಿಸ್ಕೊಟ್ಟಾದ್ಮೇಲೆ ಆಯಿತು ನಾನು ಆರಂಭ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿದೆ. ಒಂದು ವರ್ಷಗಳ ಕಾಲ ಆರಂಭ ಮಾಡಿದಂತಹ ನನ್ನ ವ್ರತ ಎರಡು ವರ್ಷ ಮುಂದುವರಿತು.
ಓ
ನಾನ್ ವೆಜ್ ಎಲ್ರಿಗೂ ಮಾಡ್ಕೊಡ್ತಾ ಇದ್ದೆ, ಆದ್ರೆ ನಾನು ಮುಟ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಶುಕ್ರವಾರ ದಿನ ಮನೆ ಬಿಟ್ಟು ಎಲ್ಲೂ ಹೊರಗಡೆ ಬರ್ತಾ ಇರ್ಲಿಲ್ಲ. ಅಷ್ಟು ವ್ರತನಿಷ್ಠಳಾಗಿ ಮಾಡ್ತಾ ಇದ್ದೆ.
ಹ್ಞೂ
ಉಪವಾಸ ಉಪವಾಸ ಇದ್ದೀನಿ ಅಂತಾನೆ ಅನ್ನಿಸ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲದಂಗೆ ಅಮ್ಮನವರು ಕನೆಕ್ಟ್ ಆಗ್ತಾ ಹೋದೆ. ಅವ್ರು ಹೇಳ್ದಾಗ ಅವ್ರು ಹೇಳಿದ್ರು, ನೀನು ಆರಂಭ ಮಾಡು ಸಾಕು, ಹದಿನೆಂಟು ವಾರಗಳಲ್ಲಿ ನಿನ್ನ ಜೀವನ ಬದಲಾಗುತ್ತೆ, ಆಗ್ಲಿಲ್ಲ ಅಂದ್ರೆ ನೀನು ಬಂದು ಹೇಳು ಅಂತ ಹೇಳಿದ್ರು ನನಗೆ.
ಓಕೆ.
ಆ ಹದಿನೆಂಟು ವಾರ ಜಸ್ಟ್ ಹದಿನಾರು ವಾರಗಳಲ್ಲೇ ಅಮ್ಮನವರ ದರ್ಶನ ಆದಂಥದ್ದು ಮಿರಾಕಲ್ ಅನ್ನೋ ರೀತಿ ತುಂಬ ಪಾತಾಳದಲ್ಲಿ ಇದ್ದ ನಮ್ಮನ್ನ ಸಡನ್ ಆಗಿ ಮೇಲ್ ತಂದಂತಹ ಒಂದು ಅದ್ಭುತವಾದಂತಹ ಕೆಲಸ ಕಾರ್ಯ ಕೂಡ ನಡೀತು. ಅದು ಮಿರಾಕಲ್ಲೇ ಅದು ನಮ್ಮ ಲೈಫಲ್ಲಿ.
ಹ್ಞೂ ಹ್ಞೂ
ಸೊ ಆ ಒಂದು ಸಕ್ಸಸ್ಸಿನ ನನ್ನ ತಿರುಗಿ ನೋಡೋದಕ್ಕೆ ಬಿಡಲಿಲ್ಲ.
ಓಕೆ.
ಒಬ್ಬೊಬ್ಬ ಒಬ್ಬೊಬ್ರ ಲೈಫಲ್ಲಿ ಒಂದೊಂದು ಚಾನ್ಸ್ ಅಂತ ಬರುತ್ತಂತೆ. ಆ ಚಾನ್ಸ್ ನನಗೆ ಹದಿನಾರು ವಾರಗಳಲ್ಲಿ ಬಂತು. ಇಡೀ ಅಕ್ಕಿ ಕೂಡ ಇಲ್ದಾನೆ ಇರುವಂಥದ್ದು.
ಹ್ಞೂ
ಸೊ ನೂರಾರು ಜನಕ್ಕೆ ಅನ್ನ ಹಾಕುವಂತಹ ಆ ಒಂದು ಶಕ್ತಿಯನ್ನ ಕೂಡ ಆಕೆ ಕೊಟ್ಲು. ಅದಾದ್ಮೇಲೆ ಹಂಗೆ ಆರಂಭ ಆಯಿತು, ಕಂಟಿನ್ಯೂ ಆಯಿತು.
ಹ್ಞೂ
ನನಗೆ ಹೊರನಾಡು ಯಾವ ದಿಕ್ಕಲ್ಲಿದೆ ಅಂತ ಗೊತ್ತಿಲ್ಲ, ಹೆಂಗಿದೆ ಅಂತ ಗೊತ್ತಿಲ್ಲ.
ಓಕೆ
ನಾನು ಜಾಸ್ತಿ ಪ್ರಯಾಣ ಮಾಡಲ್ಲ. ನಾನು ಇವಾಗಲೂ ಕೂಡ ಹೋದರೆ ವರ್ಷದಲ್ಲಿ ಒಂದು ನಾಲ್ಕೈದು ಬಾರಿ ಹೋದರೆ ಹೊರನಾಡಿಗೆ, ಒಂದು ಎರಡು ಬಾರಿ ಹೋದರೆ ರಾಯರ ದೇವಸ್ಥಾನ.
ಓಕೆ ಓಕೆ
ನನ್ನ ಎರಡು ಸ್ಥಳ ಕ್ಷೇತ್ರ ಅಂತ ಯಾವ್ದಾದ್ರು ಇದ್ರೆ ಒಂದು ಹೊರನಾಡು ಬಿಟ್ಟರೆ ಮಂತ್ರಾಲಯ.
ರಾಯ್ ಹಾಂ
ಈ ಎರಡು ಸ್ಥ ಈ ಒಂದು ಸ್ಥಳಕ್ಕೆ ಬಿಟ್ಟು ಇನ್ನೆಲ್ಲಾರು ಹೋಗಿದ್ದೀರಾ ಮೇಡಮ್ ನೀವು? ಖಂಡಿತ ಹೋಗಿಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರಿಗೆ ಒಂದು ಇರುತ್ತೆ, ಅದು ಬಿಟ್ಟು ಆ ಜಾಗ ಬಿಟ್ಟರೆ ಇನ್ನೆಲ್ಲೋದ್ರೂ ಸಮಾಧಾನ ಆಗಲ್ಲ.
ಹೌದು.
ಸೊ ಅಮ್ಮನವರ ಕ್ಷೇತ್ರಕ್ಕೆ ಹೋಗೋಕ್ಕಿಂತ ಮುಂಚೆನೆ ಯಾವಾಗಲೂ ಮನೆಯಲ್ಲಿ ಪೂಜೆ ಮಾಡುವಾಗ, ಪ್ರತಿ ಶುಕ್ರವಾರ ಮಂಗಳವಾರ ಡೈಲಿ ಪೂಜೆ ಮಾಡುವಾಗ ಅಮ್ಮನವರ ಒಂದು ಮೂರ್ತಿ ನನ್ನ ಎದುರುಗಡೆ ಬರ್ತಾ ಇತ್ತು.
ಹ್ಞೂ ಓಕೆ ಓಕೆ
ನನಗೆ ಗೊತ್ತಿಲ್ಲ ಹೊರನಾಡು ಅಮ್ಮನವ್ರು ಈ ಥರ ಇರ್ಬೋದು. ಯಾಕೆ ಅಂದ್ರೆ ನೀವು ನಂಬಲಿಕ್ಕಿಲ್ಲ ಸರ್, ನಾನು ಎಷ್ಟು ಇದಿತ್ತಂದ್ರೆ ನಾನು ಯಾವುದೇ ಮೊಬೈಲ್ ಕೂಡ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನೋ ನಮ್ಮ ಯಜಮಾನರು ಯೂಸ್ ಮಾಡ್ಕೋತಿದ್ರೆ ಕೀಪ್ಯಾಡ್ ಮೊಬೈಲ್ ಯೂಸ್ ಮಾಡ್ತಿದ್ರು ಆ ಸಮಯದಲ್ಲಿ ಅನ್ನೋದು ಬಿಟ್ಟರೆ ಮೊಬೈಲ್ ಕೂಡ ಯೂಸ್ ಮಾಡ್ದೇ ಇರೋಷ್ಟರ ಮಟ್ಟಿಗೆ ನಾನು ಆ ಥರ ಜೀವನ ಮಾಡ್ತಾ ಇದ್ದೆ.
ಹೌದು ಹಾಂ
ಅಂದರೆ ನಂದೇ ಆದ ಸರಳ ಜೀವನ ನಂದು, ಆ ಥರ ಇದ್ದವಳು.
ಓಕೆ.
ಸೊ ಹಂಗಿದ್ದಾಗ ಯಾವಾಗಲೂ ಒಂದು ಮೂರ್ತಿ ನಾನು ನನ್ನ ಫ್ರೆಂಡ್ ಹತ್ರ ಚರ್ಚೆ ಮಾಡಿದೆ, ಗೊತ್ತಿಲ್ಲ ಯಾವಾಗಲೂ ಅಷ್ಟೇ ಈ ಥರ ಈ ಥರ ಒಂದು ವಿಗ್ರಹ ಬರುತ್ತೆ, ಹಿಂಗೆ ನಿಂತಿರುತ್ತೆ, ಸೊ ಅರಿಶಿಣದಿಂದ ಅಲಂಕಾರ ಮಾಡಿರ್ತಾರೆ, ಈ ಥರ ಮಾಡಿರ್ತಾರೆ, ಆ ಕಣ್ಣುಗಳು ನೋಡಬೇಕು ಬಟ್ಲ ಥರ ಇದೆ, ಅಷ್ಟು ದೊಡ್ಡದಾಗಿದೆ, ಏನೋ ಒಂಥರ ಆದಿಶಕ್ತಿನೇ ನಿಂತಂಗಿದೆ, ಎಲ್ಲರಿಗೂ ಕೂಡ ಹಸಿವನ್ನ ನೀಗ್ಸೋದಕ್ಕೆ ನಿಂತಿದ್ದಾಳೆ ಅಂತ ಅನ್ಸುತ್ತೆ, ಹಿಂಗ್ ಬರ್ತಾ ಇದೆ ನನಗೆ, ಗರ್ಭಗುಡಿ ಈ ಥರ ಇದೆ.
ಹ್ಞೂ ಹ್ಞೂ
ನಾನು ಅವಳು ಸುಮ್ಮನೆ ಹೇಳ್ತಾ ಇದ್ದೆ ಅವಳಿಗೆ, ನೀನೇನಿಲ್ಲ, ನೀನು ಅನ್ನಪೂರ್ಣೇಶ್ವರಿ ಅಮ್ಮನವ್ರು ವ್ರತ ಮಾಡ್ತಾ ಇದೆಯಲ್ಲ, ನೀನು ಅಲ್ಲಿಗೆ ಹೋಗಿ, ನೀವು ನಂಬಲಿಕ್ಕಿಲ್ಲ, ನಾನು ನಮ್ಮನೆಯವ್ರಿಗೆ ಹೊರನಾಡು ಕರ್ಕೊಂಡೋಗಿ ಅಂತ ಅಮ್ಮನವ್ರ ದರ್ಶನ ಮಾಡೋದಕ್ಕೆ ಎರಡು ವರ್ಷ ಒತ್ತಾಯ ಮಾಡಿದ್ದೀನಿ.
ಓಕೆ ಹಾಂ ಹಾಂ
ಅಂದ್ರೆ ನಮ್ಮ ಹಳ್ಳಿ ಕಡೆ ಹೆಂಗೆ ಅಂದ್ರೆ ಯಾವುದಕ್ಕೂ ಗಂಡ ಪರ್ಮಿಷನ್ನು ಕೊಡಲ್ಲ, ಕರ್ಕೊಂಡು ಹೋಗಲ್ಲ.
ಹ್ಞೂ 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 ಹ್ಞೂ
ಇದು ವಾಸ್ತವ ಸತ್ಯ, ಆಯ್ತಾ? ಏ ಏನ್ ಮಾಡೋಕೆ, ನಿಂಗೇನು ಮಾಡೋ ಕೆಲಸ ಎಲ್ಲ ಸುಮ್ಮನೆ ಇರೋ, ನೀನು ಹುಚ್ಚು ಬಂದೈತೆ, ಇದೇ ನಾರ್ಮಲ್ ಲ್ಯಾಂಗ್ವೇಜ್ಗಳು ಬರೋದು ರೈತರಿಗೆ.
ಓಕೆ ಓಕೆ
ಯಾಕೆಂದ್ರೆ ಅವ್ರಿಗೆ ನಂಬಿಕೆ ಇಲ್ಲ, ನಂಬಿಕೆ ಇರೋರ್ನ ಬಿಡಲ್ಲ. ಅದಾದ್ಮೇಲೆ ಸರಿ ನಾನು ಕೂತಲ್ಲೇ ನಮಸ್ಕಾರ ಮಾಡ್ಕೊಂಡು ಸುಮ್ಮನೆ ಆಗ್ತಿದೆ. ಒಂದು ಅದ್ಭುತವಾದ ಸುಸಂದರ್ಭ ಬಂತು.
ಹ್ಞೂ
ನಮ್ಮ ಮನೆಯವರು, ನಾವು, ನಮ್ಮ ಮಗ, ನಮ್ಮ ಅತ್ತೆ ಎಲ್ಲರೂ ಕೂಡ ಹೋದ್ವಿ. ಜಸ್ಟ್ ಗರ್ಭಗುಡಿ ಒಳಗಡೆ ಹೋಗ್ತಾ ಇದ್ರೆ ಧಾರಾಕಾರ ನೀರು ಬಿಟ್ರೆ ಏನಿಲ್ಲ ನನ್ನ ಕಣ್ಣಲ್ಲಿ.
ಓ
ಕಾರಣ ಏನಂದ್ರೆ ನನ್ನ ಕಣ್ಮುಂದೆ ಬರ್ತಿದಂತಹ ನನ್ನ ತಾಯಿಯ ಪ್ರತಿರೂಪವೇ ಅವರು, ಅದೇ ಬರ್ತಾ ಇದೆ.
ಓಕೆ ಓಕೆ ಹ್ಞೂ ಹ್ಞೂ
ಅಮ್ಮ ನಾನಿಲ್ಲಿ ಬರೋಕ್ಕಾಗಲ್ಲ ಅಂತ ಆ ಕಣ್ಗಳನ್ನ ನೋಡಿ ಕಳೆದೋಗಿದ್ದೀನಿ.
ಹ್ಞೂ
ನಾನು ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ ನನ್ನ ಕಷ್ಟಕ್ಕೋಸ್ಕರ ನೀವು ಯಥಾವತ್ ಹೇಗಿದ್ದೀರೋ ನೀವೇ ಅಲ್ಲಿಗೆ ಬರ್ತಿದ್ರಾ? ನಿಮ್ಮ ದರ್ಶನ ಆಗ್ತಿತ್ತಾ? ನನಗೆ ಗೊತ್ತಿಲ್ಲ. ಅದ್ಭುತ. ಅಷ್ಟರೊಳಗಡೆ ನಾನು ಆಗಲೇ ರೇಖಿ ಒಳಗಡೆ ಎಲ್ಲ ಬಂದಿದ್ದೆ. ಈ ಚಕ್ರಗಳ ಬಗ್ಗೆ ನಮ್ಮ ಮಾಸ್ಟರ್ಗಳು ಕೂಡ ಅಷ್ಟೇ ಪಾಯಿಂಟ್ಗಳನ್ನ ಹೇಳಿ ರೇಖಿ ಕಲ್ಸಿದ್ ಬಿಟ್ರೆ ನಾವು ಮಾಡೋ ರೀತಿ ಯಾವುದೇ ಒಂದು ಇದನ್ನ ಮಾಡ್ಲಿಲ್ಲ. ನನಗೆ ಅಮ್ಮನವರೇ ಗೈಡ್ ಮಾಡ್ತಿದ್ರು ಅನ್ಸುತ್ತೆ. ನೀನು ಇಷ್ಟೆಲ್ಲ ಕಷ್ಟ ಯಾಕೆ ಪಡ್ತಾ ಇದೀಯಾ? ಜನ್ಮ ಜನ್ಮಗಳಿಗೂ ನಿನ್ನ ಜೊತೆ ಬರೋದು ಏಳು ಚಕ್ರಗಳು ಅಂದಮೇಲೆ ನೀನು ಮುಖ್ಯವಾಗಿ ಇದನ್ನ ಸಾಧನೆ ಮಾಡು. ನನ್ನ ಗೈಡ್ ಯಾರು, ನನ್ನ ಮಾಸ್ಟರ್ ಯಾರು ಅಂದ್ರೆ ನನ್ನ ಅಮ್ಮ. ಸೊ ಅಲ್ಲಿಂದ ಹೌದಾ, ಈ ಚಕ್ರಗಳ ಬಗ್ಗೆ ಎಲ್ಲ ಉಲ್ಲೇಖ ಮಾಡ್ತಾ ಇದ್ರಲ್ಲ ಅಮ್ಮನವರ ಎಲ್ಲ ದರ್ಶನ ಎಲ್ಲ ಮುಗೀತು, ಹೊರಾಂಗಣ ಬಂದ್ವಿ. ಬಂದ್ರೆ ಸಾಮಾನ್ಯ ನೋಡಿ, ಇನ್ನು ಮುಂದೆನಾದ್ರೂ ಹೊರ ಈ ಒಂದು ಹೊರನಾಡಿಗೆ ಹೋದಾಗ ದಯವಿಟ್ಟು ಗಮನಿಸಿ, ಈ ಚಕ್ರಗಳಿಲ್ಲ ಅಂತ ಯಾರು ಹೇಳ್ತಾರಲ್ಲ ಅವ್ರಿಗೆಲ್ಲ ಒಂದು ಫೋಟೋ ತಗೊಳ್ಳಿ, ಅದನ್ನ ದಯವಿಟ್ಟು ಫಾರ್ವರ್ಡ್ ಮಾಡಿ ಅಂತಲೂ ಕೂಡ ಹೇಳ್ತೀನಿ. ಸೊ ಅಮ್ಮನವರು ಒಂದು ಶೇಷ ರೂಪದಲ್ಲಿದ್ದಾರೆ, ಅಮ್ಮನವರ ಹೊರಗಡೆ ಇದೆ. ಆ ಪೂರ್ತಿ ಅಮ್ಮನವರ ಸುತ್ತಲೂ ಬಂದಿರುವಂತಹ ಶೇಷ ರೂಪದಲ್ಲಿ ಆ ಏನಿದೆ ಐದು ಎಳೆ ಸರ್ಪ ಏನಿದೆ, ಆ ಸರ್ಪದಲ್ಲಿ ತುದಿಯ ಭಾಗದಿಂದ ಮೂಲ ಭಾಗದವರೆಗೂ ಕೂಡ ಏಳು ಚಕ್ರಗಳನ್ನು ಕೆತ್ತನೆ ಮಾಡಿದ್ದಾರೆ.
ಓಕೆ ಓಕೆ
ಸಹಸ್ರಾರ ಚಕ್ರ, ಆಜ್ಞಾ ಚಕ್ರ, ವಿಶುದ್ಧ ಚಕ್ರ, ಅನಾಹತ ಚಕ್ರ, ಮಣಿಪುರ ಚಕ್ರ, ಸ್ವಾಧಿಷ್ಠಾನ, ಮೂಲಾಧಾರ ಚಕ್ರ ಸರ್ಪ ರೂಪದಲ್ಲೂ ಕೂಡ ಕೆತ್ತನೆ ಮಾಡಿದ್ದಾರೆ. ಅಂದ್ರೆ ಸರ್ಪಗಳಲ್ಲೂ ಕೂಡ ಚಕ್ರಗಳಿದೆ. ಅಂದ್ರೆ ಚಕ್ರ ಅನ್ನೋದು ನಶ್ವರ ಅಲ್ಲ, ಅದು ಇಲ್ಲದೆ ಇರೋದಲ್ಲ, ಅದು ಇರೋದು. ಹಾಗಿದ್ರೆ ಆ ಚಕ್ರಗಳ ಪರಿಕಲ್ಪನೆ ಅವ್ರಿಗೆ ಕೆತ್ತನೆ ಮಾಡೋರ್ಗೆ ಬರೋಕಾದ್ರೂ ಹೇಗೆ ಸಾಧ್ಯ? ಯಾವುದೇ ಒಬ್ಬರ ಸ ಒಂದು ಸಮ್ಮತಿ ಇಲ್ಲದೆ ಅದು ದೇವಸ್ಥಾನದ ಹೊರಾಂಗಣದಲ್ಲಿ ಅಷ್ಟು ಸುಲಭವಾಗಿ ಹೆಂಗೆ ಚಿತ್ರಗಳ ಚಕ್ರಗಳನ್ನ ಕೆತ್ತನೆ ಮಾಡೋದು? ಏನು ವಿಶೇಷತೆ ಇಲ್ಲದೆ ಹೆಂಗೆ ಮಾಡೋದು? ಅದು ಆದಿಶಕ್ತಿ, ಆಕೆ ಇರುವಂತಹ ಸ್ಥಳ.
ಹೌದು,
ಸೊ ಇಡೀ ಜಗತ್ತಿಗೆ ಅನ್ನವನ್ನು ನೀಡ್ತಾಳೆ. ಅಂತಹ ಆದಿಶಕ್ತಿ ಅಮ್ಮನವರ ದೇವಸ್ಥಾನದ ಹೊರಾಂಗಣದಲ್ಲಿರುವಂತಹ ಅಮ್ಮನವರ ರೂಪದಲ್ಲೇ ಚಕ್ರಗಳ ಉಪಸ್ಥಿತ ಇದೆ ಅಂದಮೇಲೆ ಜಗನ್ಮಾತೆ ನಿಮ್ಮ ಸಪ್ತ ಚಕ್ರಗಳಲ್ಲಿ ಇಲ್ವಾ? ಸೊ ನನಗೆ ಅಲ್ಲಿ ರಿಯಾಲಿಟಿ ಅರ್ಥ ಆಯ್ತು. ಓ, ನಾನು ಏನಕ್ಕೆ ಏಳು ಚಕ್ರಗಳಿಗೆ ಸಾಧನೆ ಮಾಡು ಅಂತ ನೀವ್ ಹೇಳ್ತಾ ಇದ್ರಿ, ನನಗೀಗ ರಿಯಲೈಸ್ ಆಯ್ತು. ಸೊ ನನ್ನ ನನ್ನ ಒಳಗಡೆ ನೀವೇ ಇದ್ದೀರಾ, ಆ ಚೈತನ್ಯ ಶಕ್ತಿ ಎಲ್ಲರ ಒಳಗಡೆ ಇದೆ. ನಾನು ಮಾಡ್ಬೇಕಾಗಿರೋದು ಇದೇ ಕೆಲಸ. ನೀವು ಸುಮಾರು ಸ ನನ್ನ ವಿಡಿಯೋಗಳಲ್ಲೂ ಕೂಡ ಸುಮಾರು ಮಾಡಿ, ನಾನು ಹೊರನಾಡಿಗೆ ಹೋದ್ರೆ ಸಾಮಾನ್ಯ ನಾನು ಮಾಡೋ ಕೆಲಸ ಫ್ರೀ ಟೈಮ್ ಇತ್ತು ಅಂದ್ರೆ ಹೊರಗಡೆ ಕೂತ್ಕೊಂಡು ಚಕ್ರ ಕ್ಲೆನ್ಸಿಂಗ್ ಮಾಡ್ತೀನಿ. ಜಸ್ಟ್ ಈ ವಿಡಿಯೋವನ್ನು ನೋಡಿ ಏನಾಯ್ತು ಗಮನಿಸಿ ಅಂತ. ಅಮ್ಮನವರ ಶಕ್ತಿ ಜಾಗೃತ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಆ ಕ್ಷೇತ್ರದಲ್ಲಿ ಆ ಶಕ್ತಿ ಇದೆ. ಸೊ ಸ್ವಯಂ ಅದ್ಭುತವಾಗಿ ಎಷ್ಟೋ ಜನ ಹೇಳಿದ್ದಾರೆ, ಎಸ್ ಮೇಡಮ್ ನಾನು ಈ ವಿಡಿಯೋ ನೋಡ್ತಾ ಇದ್ದಾಗೆ ನನ್ನ ಅನಾಥ ಚಕ್ರ ಕಂಪಿಸ್ತು, ನನ್ನಿಂದ ಏನೋ ಒಂದು ಬ್ಲಾಕೇಜಸ್ ಹೊರಗಡೆ ಹೋದಂಗಾಯ್ತು, ಅದ್ಭುತವಾದ ಅನುಭವ ಆಯಿತು. ಹೆಂಗೆ ಸಾಧ್ಯ? ಕ್ಷೇತ್ರ ಮಹಿಮೆ, ಶಕ್ತಿ ಮಹಿಮೆ. ಸೊ ಅಮ್ಮನವರು ಆ ರೂಪದಲ್ಲಿ ಬಂದು ಜಗಜ್ಜಾಹೀರಾಗಿ ಹೇಳ್ತಾ ಇದ್ದಾರೆ, ಅದ್ಭುತವಾದ ಶಕ್ತಿ ಇದೆ. ಆ ಅಭಯಹಸ್ತದಿಂದ ಯಾವಾಗಲೂ ಎಲ್ಲರಿಗೂ ಅನುಗ್ರಹದ ರೂಪದಲ್ಲಿ ರಕ್ಷಣಾ ಕಿರಣಗಳು ಬರ್ತಾ ಇರುತ್ತೆ. ರಿಸೀವ್ ಮಾಡ್ಕೊಳ್ಳೋ ಕೆಪಾಸಿಟಿ ಬೇಕು ಅಂದ್ರೆ ರೇಖಿಗೆ ಬರಬೇಕು.
ಹ್ಮ್
ಸೊ ಆ ಶಕ್ತಿ ಜಾಗೃತ ಆಗ್ಬೇಕಲ್ಲ, ಅಮ್ಮನವ್ರು ಇದಾರೆ ಅಂತ ನಿಮಗೆ ಗೊತ್ತಾಗ್ಬೇಕಲ್ಲ. ಒಳಗಡೆ ಈ ನಿಮ್ಮ ಆತ್ಮ ಚೈತನ್ಯಕ್ಕೆ ಆ ಒಂದು ಎನರ್ಜಿ ಕನೆಕ್ಟ್ ಆಗೋರಿಗೆ ಅಷ್ಟೇ ನಿಮಗೆ ಕಷ್ಟ, ಕನೆಕ್ಟ್ ಆಗ್ಬಿಡ್ತು ಅಂದ್ರೆ ನೀವೇ ಅದ್ಭುತ. ಸೊ ಹಂಗಾಗಿ ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವರು ನನ್ನ ಜೀವನದಲ್ಲಿ ರೇಖಿ ಅವರ ಅಭಯಾಸದಿಂದ ಬರುವಂತಹ ಅದ್ಭುತವಾದ ರಕ್ಷಣಾ ಕಿರಣಗಳು ಅಂತ ನನಗೆ ಅರಿವಾಗಿದ್ದು ಹೊರನಾಡಿನಲ್ಲಿ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಹಾಗಾಗಿ ನಾನು ಯಾವಾಗಲೂ ಕೂಡ ಪ್ರತಿ ಕ್ಷಣವೂ ಕೂಡ ಅಮ್ಮನವರ ಒಂದು ಆ ಹೆಸರನ್ನ ಹೇಳ್ತಾ ಉಸಿರಾಡುವಂಥದ್ದು, ಯಾವುದೇ ಕಾರ್ಯವನ್ನು ಮಾಡಿದ್ರು ಅವರ ಹೆಸರಲ್ಲೇ ಮಾಡುವಂಥದ್ದು.
ಹ್ಮ್ ಹ್ಮ್
ಮತ್ತೆ ಇದುವರೆಗೂ ಕೂಡ ಎಲ್ಲವನ್ನೂ ಅಮ್ಮನವರೇ ಸುಸೂತ್ರವಾಗಿ ನಡೆಸಿದ್ದಾರೆ.
ಹೌದು,
ಕಷ್ಟ ಬರಲ್ಲ ಅಲ್ಲ, ಎಂತಹ ಕಷ್ಟ ಬಂದ್ರು ಎಲ್ಲವನ್ನ ಅವರೇ ಗೆಲ್ಲಿಸ್ತಾರೆ.
ಕರೆಕ್ಟ್.
ಹೇಳ್ತಾನೆ ಎಲ್ಲೋ ಶ್ರೀಕೃಷ್ಣ ಪರಮಾತ್ಮ ಕೂಡ ಹೇಳ್ತಾರೆ ಭಗವದ್ಗೀತೆನಲ್ಲಿ,
ಹ್ಮ್ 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 ಹಾಂ
ಕರ್ಮಣ್ಯೇ ವಾಧಿಕಾರಸ್ತಿಯೇ ಮಾ ಫಲೇಶು ಕದಾಚನ.
ಹೌದು ಹೌದು.
ಅಂದ್ರೆ ನಿನ್ ಕೆಲಸ ಏನು, ನಿನ್ಗೇನೋ ಒಂದು ಕೆಲಸ ರೇಖಿ ಪ್ರಾಕ್ಟೀಸ್ ಮಾಡೋದು ನೀನು ಮಾಡು, ನಾನು ಇದು ಮಾಡಿದ್ರೆ ಏನು ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಹಾಕೊಂಡು ಮಾಡಬೇಡ. ಫಲ ಅವಳು ಕೊಡ್ತಾಳೆ, ಬಿಟ್ಬಿಡು. ಆ ಚಕ್ರಗಳಲ್ಲಿ ಇದ್ದಾರಲ್ಲ, ಅದ್ಭುತವಾಗಿ ಒಳಗಡೆ ಇದ್ದಾರಲ್ಲ ಆ ಎನರ್ಜಿ, ಆ ಶಕ್ತಿ ರೂಪಿಣಿ ಸ್ವಯಂ ಅವಳೇ ಬಂದು ಒಳಗಡೆ ಕೂತಾಗ ಏನು ಬೇಕೋ ಅದು ಅವಳು ಕೊಡ್ತಾಳೆ.
ಹ್ಮ್ ಹ್ಮ್
You don't worry. ಫಲ ಕೊಡೋದಕ್ಕೆ ಅಂತ ಒಬ್ಬರು ಇದ್ದಾರೆ.
ಹೌದು
ನೀನು ಇಲ್ಲಿ ನೀನು ಕೆಲಸನೂ ಮಾಡೋದು, ಫಲನೂ ಎಕ್ಸ್ಪೆಕ್ಟೇಷನ್ ಮಾಡೋದು ನೀನೇ ಮಾಡ್ಕೊಂತೀಯಲ್ಲ. ಆಮೇಲೆ ನಮಗೆ ನಾವೇ ಬಿಲ್ಡಪ್ ಕೊಟ್ಕೊಳ್ಳೋದು ನಾವು ಮಾಡಿದೀವಿ ಅಂತ. ಈ ಬಿಲ್ಡಪ್ ಯಾರು ಕೊಡ್ಬೇಕು ಅಂತ, ನೀನು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡಿದೆ, ಹಾರ್ಡ್ ವರ್ಕ್ ಮಾಡಿದ್ಯಪ್ಪ, ನಿನಗೇನು ಬೇಕೋ ಅದೆಲ್ಲವನ್ನ ನಿನಗೆ ಬರುತ್ತೆ ಅಂತ ನನ್ನ ಎಲ್ಲ ಕೆಲಸಗಳನ್ನ ಕ್ಯಾಲ್ಕುಲೇಷನ್ ಮಾಡೋದಕ್ಕೆ ಒಬ್ರು ಇರ್ತಾರೆ.
ಹೌದು ಹೌದು.
ಕ್ಯಾಲ್ಕುಲೇಷನ್ ಮಾಡಿ ಅವ್ರು ಆ ಫೈಲನ್ನು ಬೇರೆಯವ್ರಿಗೆ ಯಾರಿಗೆ ಸಬ್ಮಿಟ್ ಮಾಡ್ಬೇಕು ಅವ್ರು ಮಾಡ್ತಾರೆ. ಸೊ ಅವ್ರು ಖುಷಿಯಾಗಿ ನಿಮ್ಗೇನು ಇನ್ಕ್ರಿಮೆಂಟ್ ಕೊಡ್ಬೇಕು ಅದನ್ನ ಅವ್ರು ಕೊಡ್ತಾರೆ.
ಹ್ಮ್ ಹ್ಮ್
ಆಫ್ಟರ್ ಆಲ್ ನಾವು ಲೈಫ್ ಲೀಡ್ ಮಾಡುವಂಥ ಈ ಒಂದು ಕಮರ್ಷಿಯಲ್ ಲೈಫಲ್ಲೇ ಈ ಒಂದು ಆಫೀಸಲ್ಲೇ ಇಷ್ಟೆಲ್ಲ ಪ್ರೋಸೆಸ್ ಇದೆ, ಇಲ್ಲೂ ಒಂದು ಇನ್ಕ್ರಿಮೆಂಟ್ ಸಿಗಬೇಕು, ಒಂದು ಪ್ರಮೋಷನ್ ಸಿಗಬೇಕು ಅಂದರೆ ಇಷ್ಟೆಲ್ಲ ಸೈಕಲ್ ಹೊಡಿತೀರಾ.
ಹ್ಮ್ ಹೌದು.
ಯೂನಿವರ್ಸಲ್ ಎನರ್ಜಿ ಒಳಗಡೆ ಹೋಗಬೇಕು, ಅದರಲ್ಲಿ ಇನ್ಕ್ರಿಮೆಂಟ್ ಸಿಗಬೇಕು.
ಎಸ್,
ನೀವು ಅಲ್ಲಿ ಹೋಗಿ ಅದ್ಭುತವಾಗಿ ಒಂದು ಸ್ಥಾನಮಾನಗಳನ್ನ ಏರಬೇಕು ಅಂದಾಗ ಅವ್ರು ಶಿಫಾರಸ್ ಮಾಡೋ ಥರ ನೀವು ವರ್ಕೌಟ್ ಮಾಡಿ, ನೀವೇ ಫಲ ಬರ್ಕೋಬೇಡಿ.
ಕರೆಕ್ಟ್.
ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾರೆಲ್ಲ ಅಮ್ಮನವರ ಒಂದು ಜಾಸ್ತಿ ನಾನು ಹೇಳುವಂಥದ್ದು ಸಹಸ್ರನಾಮ ಪಠಣೆಯನ್ನು ಮಾಡಿ, ಸಾಧ್ಯ ಆದಷ್ಟು ಈ ರೇಖಿ ವಿದ್ಯೆ ಬಗ್ಗೆ ತಿಳ್ಕೊಳ್ಳಿ. ನೀವು ಇಷ್ಟಪಡುವಂತಹ ಆರಾಧ್ಯ ದೈವದ ರೂಪದಲ್ಲಿ ರೇಖಿಯನ್ನು ರಕ್ಷಣೆ ಮಾಡಿ.
ಹ್ಮ್
ರೇಖಿ ನಿಮ್ಮ ಕುಟುಂಬವನ್ನೇ ರಕ್ಷಣೆ ಮಾಡುತ್ತೆ hundred percent.
yes yes thank thank you madam, thank you.
Thank you sir, ನಿಮಗೂ ಕೂಡ.
ನೋಡಿ, ನಾನು ಪ್ರತಿ ಬಾರಿಯೂ ವಿಡಿಯೋ ಮಾಡೋವಾಗಲೂ ಅವರು ಅನ್ನಪೂರ್ಣೇಶ್ವರಿ ಅಮ್ಮನವರನ್ನು ಸ್ಮರಣೆ ಮಾಡ್ಕೊಳ್ಳೋದನ್ನು ನೋಡಿದ್ದೆ. ಹಾಗಾಗಿ ಇದು ಸರಿಸುಮಾರು ನಲವತ್ತನೇ ಎಪಿಸೋಡ್ ಏನೋ ಬರುತ್ತೆ ಬಹುಶಃ, ನಲವತ್ತು ನಲವತ್ತೆರಡನೇ ಎಪಿಸೋಡ್ ಬಹುಶಃ. ಇವತ್ತು ಅದಕ್ಕೊಂದು ಕ್ಲಾರಿಟಿ ಸಿಕ್ತು. ಇವತ್ತು ಕೇಳಬೇಕು ಅಂತಾನೆ ಆ ಪ್ರಶ್ನೆಯನ್ನು ಇಟ್ಕೊಂಡಿದ್ದೆ. ಹಾಗಾಗಿನೇ ಈ ಒಂದು ಎಪಿಸೋಡ್ನಲ್ಲಿ ಅದ್ರ ಬಗ್ಗೆ ನಮ್ಮ ಜನಗಳಿಗೂ ಗೊತ್ತಾಗಲಿ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹೊರನಾಡಿಗೆ ಯಾರಾದರೂ ಹೋಗಿಲ್ಲ ಅಂದರೂ ಹೋಗಿ ಬನ್ನಿ. ಹೋದವರಿದ್ದರೆ ಮೇಡಮ್ ಅವ್ರು ಏನು ಹೇಳಿದ್ರು, ಚಕ್ರಗಳ ಕೆತ್ತನೆ ಇದೆ ಅಂತ, ಸೊ ಅದನ್ನು ನೋಡಿ ಬನ್ನಿ. ಸೊ ನೋಡಿದಿದ್ರೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಕಮೆಂಟ್ಸ್ ಕೂಡ ಮಾಡಿ, ನಾವು ಕೂಡ ಓದ್ತೀವಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಈ ಈ ಬಗ್ಗೆನೂ ಮಾಹಿತಿಯನ್ನು ಕೊಟ್ರಿ. ಬಹುಶಃ ನಮ್ಮ heggadde Studio ನಿಮಗೆ ಅಭಾರಿಯಾಗಿರುತ್ತೆ. ಮತ್ತು ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಬಂದಿರೋದಕ್ಕೆ, ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ ಇರ್ಬೋದು ಅಥವಾ ವೀಕ್ಷಕರು ಇರ್ಬೋದು, ಎಲ್ಲರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. Thank you thank you.
Thank you sir, thank you very much, thank you.
ನೋಡಿದ್ರಲ್ಲ, ಇದು ಈ ಹೊತ್ತಿನ ವಿಶೇಷ. ಸೊ ಹೊರನಾಡು ಅನ್ನಪೂರ್ಣೇಶ್ವರಿ ಅಂತ ಹೇಳಿದ ತಕ್ಷಣ ನಮಗೆ ಅಮ್ಮನವರ ಫೋಟೋ ಕಣ್ಣೆದುರಿಗೆ ಬರುತ್ತೆ. ಸೊ ಒಂದ್ಸಲ ಆದರೂ ಜೀವನದಲ್ಲಿ ಅಲ್ಲಿಗೆ ಹೋಗಿ ಬರಬೇಕು. ಸೊ ಯಾರಾದರೂ ಹೋಗಿಲ್ಲ ಅಂದರೆ ದಯವಿಟ್ಟು ಒಂದ್ಸಲ ಹೋಗಿ ಬನ್ನಿ, ನಿಮ್ಗೆ ಆ ವೈಬ್ರೇಷನ್ ಅಲ್ಲಿ ನಿಂತಾಗಲೇ ಗೊತ್ತಾಗೋದು ಅಂತ ಹೇಳ್ತೀವಿ. ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.